ಹಾಯ್, ಹಲೋ, ನಮಸ್ಕಾರ. ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಟಿಕೆಟ್ ಫಿನಾಲೆ ಟಾಸ್ಕ್ ನ ಮೊದಲ ಆಟದಲ್ಲೇ ದೃವಂತ್ ಎದುರು ಗಿಲ್ಲಿ ಸೋತ್ರ. ಆಟ ಸೋತ ಸದಸ್ಯ ಮೊದಲ ಟಿಕೆಟ್ ಫಿನಾಲೆ ಆಟ ಆಡಲು ಅನರ್ಹರಾಗ್ತಾರಂತೆ. ಹಾಗಾದ್ರೆ ವಿನ್ನರ್ ಕ್ಯಾಂಡಿಡೇಟ್ ಗಿಲ್ಲಿ ಕತೆ ಏನು? ಫಿನಾಲೆ ಬಾಗಿಲು ಗಿಲ್ಲಿ ಪಾಲಿಗೆ ಕ್ಲೋಸ್ ಆಗ್ಬಿಡುತ್ತಾ ಅಥವಾ ಓಟಿನ ಮೂಲಕ ಫಿನಾಲೆಗೆ ಕಾಲಿಡ್ತಾರಾ? ಕಪ್ ಗೆಲ್ತಾರಾ ಗಿಲ್ಲಿ? ಅಶ್ವಿನಿ ಧ್ರುವಂತ್ನ ಮೊದಲ ಟಾರ್ಗೆಟ್ ಗಿಲ್ಲಿ. ಗಿಲ್ಲಿನ ಆಟದ ಕಣಕ್ಕೆ ಇಳಿಸಿ ಸೋಲಿನ ರುಚಿ ಉಣಿಸಿ ಆಟದಿಂದಲೇ ಹೊರ ಹಾಕಿದ್ರ. ಅಷ್ಟಕ್ಕೂ ಪ್ರೋಮೋದಲ್ಲಿ ಧ್ರುವಂತ್ಗಿಂತ ಗಿಲ್ಲಿನೇ ಹೆಚ್ಚು ಬಾಲ್ ಹಾಕಿದ್ರು. ಗಿಲ್ಲಿ ಹೇಗ್ ಸೋತ್ರು, ದೃವಂತ್ ಗೆದ್ದಿದ್ದಾದ್ರೂ ಹೇಗೆ? ರಾಶಿಕಾ, ಕಾವ್ಯ, ದೃವಂತ್ ಈ ಮೂವರಲ್ಲಿ ಒಬ್ರು ಮಿಡ್ ವೀಕ್ ಎವಿಕ್ಟ್ ಆಗೋ ಸಾಧ್ಯತೆ ತೀರಾ ಹೆಚ್ಚಾಗಿದೆ. ಇವರಲ್ಲಿ ಯಾರಾದ್ರೂ ಮೊದಲ ಟಿಕೆಟ್ ಏನಾದ್ರೂ ಪಡೆದ್ಬಿಟ್ರೆ ಅವರು ಸೇಫ್ ಆಗ್ತಾರೆ. ಹಾಗಾದ್ರೆ ಹೋಗುವವ್ರು ಯಾರು? ಬನ್ನಿ, ಬಿಗ್ ಬಾಸ್ ಮನೆಯಲ್ಲಿ ಟಿಕೆಟು ಫಿನಾಲೆ ಆಟ ಯಾವ ರೀತಿಯಾಗಿ ನಡೀತಾ ಇದೆ ನೋಡೋಣ. ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೋಡ್ ನೋಡುತ್ತಲೇ ಸೀಸನ್ 12 ಕೂಡ ಮುಕ್ತಾಯ ಆಗೋ ಸಮಯ ಬಂದೇ ಬಿಡ್ತು. ಇನ್ನೇನಿದ್ರು ನಾವು ಸೀಸನ್ 13ರ ಕಥೆನ ಮಾತಾಡಬೇಕು. ಸದ್ಯಕ್ಕೀಗ ಸೀಸನ್ 12ಕ್ಕೆ ವಿದಾಯ ಹೇಳುವ ಸಮಯ ಹತ್ತಿರ ಆಗ್ತಾ ಇದೆ. ಅದರಲ್ಲೂ ವಿನ್ನರ್ ಯಾರು ಆಗ್ತಾರೆ ಅನ್ನೋ ಕಾತರ ಕೂಡ ಹೆಚ್ಚಾಗಿದೆ. ಎಲ್ಲರ ಬಾಯಲ್ಲೂ ಕೂಡ ವಿನ್ನರ್ ಆಗೋ ಸಾಧ್ಯತೆ ಗಿಲ್ಲಿಗೆ ಹೆಚ್ಚಾಗಿದೆ ಅಂತ ಹೇಳಿ ಮಾತಾಡ್ತಾರಪ್ಪ. ಆದ್ರೆ ಈ ಮೊದಲ ಈ ಟಿಕೆಟ್ ಫಿನಾಲೆ ಈ ಆಟದಲ್ಲಿ ಯಾರು ವಿನ್ ಆಗ್ತಾರೆ ನೋಡಿ, ಯಾರಿಗೆ ಮೊದಲ ಟಿಕೆಟ್ ಸಿಗುತ್ತೆ ನೋಡು, ಅವರೇ ಬಹುಶಃ ಗೆಲ್ಲುವ ಅಭ್ಯರ್ಥಿ ಅಂತನೂ ಕೂಡ ಜನ ಇಲ್ಲಿವರೆಗೂ ಮಾತಾಡ್ಕೊಂಡು ಬಂದಿದ್ರು. ಆದ್ರೆ ಇವತ್ತಿನ ಟಾಸ್ಕ್ ಅನ್ನ ನೋಡ್ತಾ ಇದ್ರೆ ಇಷ್ಟು ದಿನ ಯಾರೆಲ್ಲ ಏನೇನೆಲ್ಲ ಮಾತಾಡ್ತಿದ್ರ ಅದೆಲ್ಲವೂ ಕೂಡ ಅವರ ಲೆಕ್ಕಾಚಾರ ಉಲ್ಟಾ ಆಗ್ಬಿಟ್ಟಿದೆ. ಆದ್ರೆ ನಾವು ಕೊನೆಯ ಸೀಸನ್ ಹನುಮಂತ ಲಮಾನಿ ವಿಚಾರಕ್ಕೆ ಅಂತ ನೋಡಿದ್ರೆ ಟಿಕೆಟ್ ಫಿನಾಲೆಯ ಮೊದಲ ಟಿಕೆಟ್ ಹನುಮಂತ ಲಮಾನಿಗೆ ಕೈ ಸಿಕ್ಕಿತ್ತು. ಸೊ ಆಗ ಆ ಆಟ ನೋಡಿದ್ರೆ ಜಬರ್ದಸ್ತ್ ಆಗಿತ್ತು. ಅಂದ್ರೆ ಆ ಆಟವನ್ನ ಡಿಸೈನ್ ಮಾಡಿರೋ ರೀತಿಯನ್ನ ನೋಡ್ತಾ ಇದ್ರೆ ಹನುಮಂತ ಪೆದ್ದ, ಹನುಮಂತನ ಕೈಯಲ್ಲಿ ಆ ಆಟ ಆಡಕ್ ಸಾಧ್ಯನೇ ಇಲ್ಲ, ತ್ರಿವಿಕ್ರಮ್ ಅವರು ಆ ಆಟದಲ್ಲಿ ವಿನ್ ಆಗ್ಬೋದು ನೋಡು ಅಂತ ಹೇಳಿ ತುಂಬಾ ಜನ ಅದನ್ನ ನಿರೀಕ್ಷೆ ಮಾಡಿದ್ರು. ಆದ್ರೆ ಹನುಮಂತ ಲಮಾನಿ ಟಿಕೆಟ್ ಫಿನಾಲೆ ಆಟದಲ್ಲಿ ಗೆದ್ದು ನಗೆ ಬೀರಿದ್ರು, ಮತ್ತೆ ಅವರೇ ಆ ಸೀಸನ್ನ ವಿನ್ನರ್ ಕೂಡ ಆಗಿದ್ರು. ಸೊ ಈ ಸೀಸನ್ ನಲ್ಲೂ ಕೂಡ ಆಲ್ಮೋಸ್ಟ್ ಗಿಲ್ಲಿನೇ ವಿನ್ನರ್ ಆಗ್ತಾರೆ ಅಂತ ಹೇಳ್ತಾರೆ. ಆದ್ರೆ ಆಟ ಅಂತ ವಿಚಾರವನ್ನ ಯೋಚನೆ ಮಾಡಿದಾಗ ಗಿಲ್ಲಿ ಕೈಯಿಂದ ಕೆಲವೊಂದಿಷ್ಟು ಟಾಸ್ಕ್ಗಳನ್ನ ಆಡ್ಲಿಕ್ಕೆ ಆಗೋದಿಲ್ಲ. ಸೊ ಕೆಲವೊಂದಿಷ್ಟು ಕಡೆ ಫೇಲ್ ಆಗ್ಬಿಡ್ತಾರೆ ಅವರು. ಅವ್ರೇನೇ ಇದ್ರೂ ಜನಗಳ ಅಭಿಮಾನವನ್ನ ಹೆಚ್ಚಾಗಿ ಗಳಿಸಿದ್ದಾರೆ. ತಮ್ಮ ನಗುವಿನ ಮೂಲಕ, ಕಾಮಿಡಿ ಮೂಲಕ ಜನಮನಸೋರೆಯಲ್ಲಿ ಅವರಿದ್ದಾರೆ. ಸೊ ಹೀಗಿರುವಂಥ ಸಮಯದಲ್ಲಿ ಇಲ್ಲಿ ಓಟ ಅಥವಾ ಇವರ ಟಾಸ್ಕ್ ಅಂತ ನೋಡಿದ್ರೆ ಇವರ ಕೈ ಹಿಡಿಯುವಂಥ ಲಕ್ ಯಾವುದು ಅಂತಂದ್ರೆ ಓಟೆ ಅಂತ ಹೇಳ್ಬೋದು. ಸದ್ಯಕ್ಕೀಗ ಬಿಗ್ ಬಾಸ್ ಮನೆಯಲ್ಲಿ ಟಿಕೆಟು ಫಿನಾಲೆ ಆಟವನ್ನ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಗಿಲ್ಲಿ ಅವರು ಸೋತ್ರು ಅಂತ ಹೇಳಿಯೇ ಆ ಒಂದಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಾ ಇದೆ. ಮತ್ತೆ ಲೈವ್ನ ಯಾರೆಲ್ಲ ನೋಡ್ತಾ ಇದ್ದೀರಾ ನೋಡಿ, ಅವ್ರಿಗೂ ಕೂಡ ಗೊತ್ತಾಗಿರತ್ತೆ ಧ್ರುವಂತೆ ಹೆಚ್ಚಾಗಿ ಬಾಲನ್ನು ಹಾಕಿ ಅವರು ಆಟವನ್ನ ವಿನ್ ಆಗಿದ್ದಾರೆ. ಈ ಗಿಲ್ಲಿ ಅವರು ಈ ಆಟದಲ್ಲಿ ಸೋಲನ್ನ ಕಂಡಿದ್ದಾರೆ. ಸೊ ಹಾಗಾಗಿ ಈ ಟಿಕೆಟು ಫಿನಾಲೆ ಆಟದಿಂದ ಗಿಲ್ಲಿ ಅವರು ಹೊರ ಬಂದಿದ್ದಾರೆ ಅನ್ನೋದು ಗೊತ್ತಾಗ್ತಿದೆ. ಸೊ ಹಾಗಾದ್ರೆ ಈ ಆಟ ಯಾವ ರೀತಿಯಾಗಿ ಡಿಸೈನ್ ಮಾಡಿದ್ರು, ಆಟ ಹೇಗಿತ್ತು, ಗಿಲ್ಲಿ ಯಾವ ರೀತಿಯಾಗಿ ಸೋತ್ರು ಮತ್ತೆ ದೃವಂತ್ ಯಾವ ರೀತಿಯಾಗಿ ಗೆದ್ರು ಎಲ್ಲವನ್ನು ಕೂಡ ನೋಡ್ತಾ ಹೋಗೋಣ. ಮೊದಲದಾಗಿ ಈ ಆಟವನ್ನ ಯಾವ ರೀತಿ ಡಿಸೈನ್ ಮಾಡಿದ್ದಾರೆ, ಈ ಆಟದ ರೂಲ್ಸ್ ಏನು ನೋಡೋಣ. ನೋಡಿ, ಅಶ್ವಿನಿ ಅವರು ಟಾಸ್ಕ್ ಬುಕ್ನ ಓದ್ತಾರೆ. ದೃವಂತ್ ಹಾಗೂ ಅವರು ಸೂಚಿಸುವ ಸದಸ್ಯ, ದೃವಂತ್ ಹಾಗೂ ಅವರು ಅಂತಂದ್ರೆ ಯಾರು ಅದನ್ನ ನಾವು ಎಪಿಸೋಡಲ್ಲಿ ನೋಡ್ಬೇಕಾಗತ್ತೆ. ಅವರು ಸೂಚಿಸುವ ಸದಸ್ಯ ಮುಂದಿನ ಟಾಸ್ಕ್ನಲ್ಲಿ ಆಡಬೇಕಾಗತ್ತೆ ಅಂತ ಅವರು ಹೇಳ್ತಾರೆ. ನೋಡಿ, ಟಾಸ್ಕ್ನಲ್ಲಿ ಸೋಲುವ ಸದಸ್ಯರು ಮುಂದೆ ನಡೆಯುವಂಥ ಮೊದಲ ಟಿಕೆಟ್ ಪಡೆಯುವ ಟಾಸ್ಕ್ನಿಂದ ಔಟ್ ಆಗ್ತಾರೆ ಅಂತಂದ್ರೆ ಈಗ ಟಿಕೆಟು ಫಿನಾಲೆ 6 ಅಂತ ಇದೆ ನೋಡಿ, ಅದನ್ನು ನೀವು ಗಮನಿಸ್ಬೋದು. ಸೊ ಈಗ 6 ಜನ ಟಿಕೆಟನ್ನು ಪಡಿತಾರೆ, ಅದರಲ್ಲಿ 5 ಜನ ಟಿಕೆಟು ಫಿನಾಲೆ ಟಾಪ್ 5 ಅಲ್ಲಿ ಇರ್ತಾರೆ. ಸೊ ಅವರು ಕೊನೆಯ ದಿನದವರೆಗೂ ಕೂಡ ಇರ್ತಾರೆ, ಅದನ್ನು ನಿಮ್ಗೆ ಗೊತ್ತಿದೆ. ಸೊ ಈಗ 6 ಜನರನ್ನು ಆಯ್ಕೆ ಮಾಡ್ತಾರೆ, ಅವರಿಗೆ ಟಿಕೆಟ್ಗಳನ್ನು ಕೊಡ್ತಾರೆ. ಸೊ ಟಿಕೆಟು ಫಿನಾಲೆ 6 ಅಂತ ಇದೆ. ಸೊ ಆ 6 ಆಟಗಳನ್ನು ಆಡಿಸ್ತಾರೆ. ಈಗ ಮೊದಲನೇ ಆಟ, ಸೊ ಆ ಆಟದಲ್ಲಿ ಯಾರು ವಿನ್ ಆಗ್ತಾರೆ ಅನ್ನೋದನ್ನು ನೋಡ್ತಾರೆ. ಸೊ ನೋಡಿ, 6 ಆಟದಲ್ಲಿ ಕೊನೆಯವರೆಗೂ ಕೂಡ ಆಟ ಆಡಿ ಗೆಲ್ಲುವಂಥ ಅಭ್ಯರ್ಥಿ ಇರ್ತಾರೆ ನೋಡಿ, ಅವರಿಗೆ ಮೊದಲ ಟಿಕೆಟ್ ಸಿಗುತ್ತೆ. ಸೊ ಅವರೇ ಟಿಕೆಟು ಫಿನಾಲೆಗೆ ಸೆಲೆಕ್ಟ್ ಆಗುವಂತಹ ಮೊದಲ ವ್ಯಕ್ತಿ, ಮೊದಲ ಕಂಟೆಂಡರ್ ಆಗಿರ್ತಾರೆ. ಸೊ ಈಗ ದೃವಂತ್ ಅವರಿಗೆ ಈ ಆಟದ ಸೆಲೆಕ್ಟ್ ಮಾಡಲಿಕ್ಕೆ ಯಾಕೆ ಅವಕಾಶ ಕೊಟ್ಟಿದ್ದಾರೆ ಅನ್ನೋದನ್ನ ನಾವು ಎಪಿಸೋಡಲ್ಲಿ ನೋಡಬೇಕಾಗತ್ತೆ. ದೃವಂತ್ ಮತ್ತೆ ಅವರು ಸೂಚಿಸುವ ಅಂತಂದ್ರೆ ಅಶ್ವಿನಿ ಗೌಡ ಹೆಸರು ಬರ್ತಾ ಇದೆಯಾ ಅಥವಾ ಇನ್ನೊಬ್ರು ಯಾರ್ದಾದ್ರೂ ಹೆಸರು ಇದೆಯಾ ಅನ್ನೋದನ್ನ ನಾವು ನೋಡಬೇಕಾಗತ್ತೆ. ಅಥವಾ 2 ಟೀಮ್ ಏನಾದರೂ ಮಾಡಿಬಿಟ್ಟಿದ್ದಾರಾ ಅದನ್ನ ಎಪಿಸೋಡಲ್ಲಿ ನೋಡಬೇಕಾಗತ್ತೆ. ಸೊ ಇಲ್ಲಿ ದೃವಂತ್ ಮತ್ತೆ ಅಶ್ವಿನಿಯ ಮೊದಲ ಟಾರ್ಗೆಟ್ ಯಾರು ಬಿಗ್ ಬಾಸ್ ಮನೆಯಲ್ಲಿ? ಯಾಕಂತಂದ್ರೆ ಕಳೆದ ವಾರ ಅದು ಎಷ್ಟು ಇರಿಟೇಟ್ ಮಾಡಿಬಿಟ್ಟಿದ್ದಾರೆ ಗಿಲ್ಲಿ ಈ ದೃವಂತ್ ಮತ್ತೆ ಅಶ್ವಿನಿಗೆ ಅಂತ ನೋಡಿದ್ರೆ, ಸೊ ಹಾಗೆ ಈ ashwinigouda ಮತ್ತೆ ದೃವಂತ್ ಗಿಲ್ಲಿಗೂ ಕೂಡ ಅಷ್ಟು ಇರಿಟೇಟ್ ಮಾಡಿದ್ದಾರೆ. ಇವರಿಬ್ಬರ ನಡುವೆ ತುಂಬಾ ಅಂದ್ರೆ ತುಂಬಾ ವಿಕೋಪಕ್ಕೆ ಹೋಗಿತ್ತು ಜಗಳ, ತಾರಕಕ್ಕೇರಿತ್ತು ಬಿಗ್ ಬಾಸ್ ಮನೆಯಲ್ಲಿ. ಸೊ ಈಗ ದೃವಂತ್ ಅವರ ಟಾರ್ಗೆಟ್ ಗಿಲ್ಲಿ ಆಗಿರೋ ಕಾರಣಕ್ಕಾಗಿ ಹೆಂಗಿದ್ರು ಕೂಡ ಗಿಲ್ಲಿ ಅವರು ಬಿಗ್ ಬಾಸ್ ಮನೆಯಲ್ಲಿ ಅಷ್ಟಾಗಿ ಆಟ ಆಡಿಲ್ಲ, ಆಟ ಆಡಿ ವಿನ್ ಆಗಿದ್ದಾರೆ, ಕೆಲವೊಂದಿಷ್ಟು ಟಾಸ್ಕ್ಗಳಲ್ಲಿ ವಿನ್ ಆಗಿದ್ದಾರೆ. ಸೊ ಹಾಗಾಗಿ ಈ ಕಣದಲ್ಲಿ ನಾವು ಗಿಲ್ಲಿನ ನಿಲ್ಲಿಸ್ಬಿಟ್ರೆ ಆಟದಿಂದ ಅವರು ಸೋಲ್ತಾರೆ, ಮತ್ತೆ ಆಟದಿಂದ ಅವ್ರನ್ನ ಈಸಿಯಾಗಿ ಹೊರಗಿಡ್ಬೋದು. ಈಗ ಏನಂತಂದ್ರೆ ಆಲ್ಮೋಸ್ಟ್ ನಿನ್ನೆಯ ಒಂದು ಎಪಿಸೋಡನ್ನು ನೋಡಿದ್ರೆ ಗೊತ್ತಿರುತ್ತೆ. ಸೊ ಸ್ವಯಂ ಘೋಷಿತ ವಿನ್ನರ್ ಅಂತ ಹೇಳಿ ಅಶ್ವಿನಿ ಗೌಡ ಗಿಲ್ಲಿ ಅವರ ಕಾಲೆಳೆದಿದ್ದನ್ನ ನೋಡ್ತಾ ಇದ್ರಿ ನೀವು. ಸೊ ಹಾಗಾಗಿ ತುಂಬ ಓವರ್ ಕಾನ್ಫಿಡೆಂಟ್ನಲ್ಲಿ ಗಿಲ್ಲಿ ಇದ್ದಾರೆ, ನನಗೆ ಅತಿ ಹೆಚ್ಚಿನ ಓಟ್ ಬೀಳ್ತಾ ಇದೆ, ನಾನೇ ಗೆಲ್ತೀನಿ ಅನ್ನೋ ಅಹಂಕಾರದಲ್ಲಿ ಇದ್ದಾರೆ ಅಂತ ಹೇಳಿ ಇವರು ಮಾತಾಡ್ತಿದ್ರಲ್ವಾ. ಸೊ ಹೀಗಾಗಿ ಮೊದಲನೇದಾಗಿ ಅವರನ್ನ ಆಟದ ಕಣಕ್ಕಿಳಿಸ್ಬಿಟ್ಟು ಅವ್ರನ್ನ ಸೋಲಿಸಿ ಹೊರಗಾಕ್ಬಿಡೋಣ ಅನ್ನೋ ಸ್ಟ್ರಾಟರ್ಜಿ ಇಲ್ಲಿ ಅಶ್ವಿನಿ ಗೌಡ ಧ್ರುವಂತದಾಗಿತ್ತೇನೋ. ಸೊ ಹಾಗಾಗಿ ಗಿಲ್ಲಿನ ಸೆಲೆಕ್ಟ್ ಮಾಡ್ಕೊಳ್ತಾರೆ. ಸೊ ಗಿಲ್ಲಿ ಸೆಲೆಕ್ಟ್ ಮಾಡ್ಕೊಂಡಿರೋ ಕಾರಣಕ್ಕಾಗಿ ಗಿಲ್ಲಿ ಅವರು ಈ ಆಟದಲ್ಲಿ ಬರ್ತಾರೆ. ಸದಸ್ಯರನ್ನ ಆಯ್ಕೆ ಮಾಡ್ಕೊಳ್ಳೋದಷ್ಟೇ ಅಲ್ಲ, ಅವ್ರನ್ನ ಏನಕ್ಕೆ ಆಯ್ಕೆ ಮಾಡಿಕೊಂಡು ನೀವು ಆಟದ ಕಣಕ್ಕೆ ಇಳಿಸ್ಕೊಳ್ತಾ ಇದ್ದೀರಿ ಅಂತ ಹೇಳಿ ಒಂದು ಸೂಕ್ತ ಕಾರಣ ಕೊಡಬೇಕು. ಸೊ ಈ ವಿಷಯದಲ್ಲಿ ದೃವಂತ್ ಅವ್ರು ಕೊಟ್ಟ ಕಾರಣ ಏನಿತ್ತು ನೋಡೋಣ. ಗಿಲ್ಲಿ ಕಾಮಿಡಿ ಒಂದನ್ನ ಬಿಟ್ಬಿಟ್ರೆ ಯಾವುದೇ ಟಾಸ್ಕ್ನಲ್ಲಿ ನಿರ್ಧಾರಗಳನ್ನು ತೆಗೆದುಕೊಳ್ಳೋದ್ರಲ್ಲಿ ಅವರು ಕಾಂಟ್ರಿಬ್ಯೂಷನ್ ತುಂಬ ಕಮ್ಮಿ ಇದೆ, ನಾನು ಅವರ ಕಾಂಟ್ರಿಬ್ಯೂಷನ್ ನೋಡೇ ಇಲ್ಲ ಅಂತ ಹೇಳಿ ಇಲ್ಲಿ ದೃವಂತ್ ಹೇಳ್ತಾರೆ. ಮತ್ತೆ ತುಂಬ ಕಡೆಯವರು ತಪ್ಪಿಸ್ಕೊಂಡೇ ಓಡಾಡ್ತಾರಪ್ಪ ಅಂತ ಹೇಳ್ತಾರೆ. ಇದು ದೃವಂತ್ ಕೊಟ್ಟಿರುವಂತಹ ಸ್ಟೇಟ್ಮೆಂಟ್ ಆಗಿತ್ತು. ಸೊ ಆಗ ಗಿಲ್ಲಿ ಅವರ ಲುಕ್ನ ನೀವು ನೋಡಿ ಯಾವ ರೀತಿಯಾಗಿ ಗಿಲ್ಲಿ ಅವರು ದೃವಂತ್ ಅವ್ರನ್ನ ನೋಡ್ತಾ ಇದ್ದಾರೆ ಅಂತ ಹೇಳಿ. ಸೊ ಈಗ ಟಾಸ್ಕ್ ಯಾವ ರೀತಿಯಾಗಿ ಇದೆ, ಟಾಸ್ಕ್ನ ಹೆಂಗೆ ಡಿಸೈನ್ ಮಾಡಿದ್ದಾರೆ ಅನ್ನೋದನ್ನು ನೋಡೋಣ. ನೋಡಿ, ಇಲ್ಲಿ ಗಾರ್ಡನ್ ಏರಿಯಾದಲ್ಲಿ ಒಂದು ಚೌಕಟ್ಟಿದೆ. ಸೊ ಅದರಲ್ಲಿ ಏನು ಮಾಡಬೇಕು ಅಂತಂದರೆ ಆಯ್ಕೆಯಾದಂತಹ ಸದಸ್ಯರು ಇಬ್ಬರು ಸಹಿತ ಈ ಆಟದಲ್ಲಿ ಇರ್ತಾರೆ. ಸೊ ಒಂದು ಕಡೆ ದೃವಂತ್ ಅವರಿದ್ದಾರೆ, ಇನ್ನೊಂದು ಕಡೆಗೆ ಗಿಲ್ಲಿ ಅವರಿದ್ದಾರೆ. ಒಂದಷ್ಟು ಡಿಸ್ಟೆನ್ಸ್ನ ಅಂತರದ ಮಧ್ಯೆ ನಿಂತ್ಕೊಂಡು ಇವರು ಬಾಲ್ಗಳನ್ನು ಎಸಿಬೇಕಾಗತ್ತೆ ಆ ಒಂದು ಚೌಕಟ್ಟಿನಲ್ಲಿ. ಸೊ ಅದರಲ್ಲಿ ಯಾರ ಬಾಲ್ಗಳು ಹೆಚ್ಚಾಗಿ ಆ ಚೌಕಟ್ಟಿನಲ್ಲೇ ಇರ್ತಾವೆ ನೋಡಿ, ಅವರು ಈ ಟಾಸ್ಕ್ನಲ್ಲಿ ವಿನ್ ಆಗ್ತಾರೆ. ಸೊ ಹಾಗೆ ನೋಡಿದ್ರೆ ನಾವು ಇಲ್ಲಿ ಹೆಚ್ಚು ಬಾಲ್ ಹಾಕಿದ್ದವರೇ ವಿನ್ ಆಗ್ತಾರಲ್ವಾ. ಸೊ ಇಲ್ಲಿ ಮೊದಲನೇದಾಗಿ ಈ ಆಟ ಶುರು ಆದ ಕೂಡಲೇ ಗಿಲ್ಲಿ ಅವರೇ ಆರಂಭದಲ್ಲಿ ಹೆಚ್ಚು ಬಾಲ್ ಹಾಕ್ತಾ ಹೋಗ್ತಾರೆ, ನಂತರ ದೃವಂತ್ ಅವ್ರು ಹಾಕ್ತಾರೆ. ಅಂದರೆ ಈ ಒಂದು ಪ್ರೋಮೋವನ್ನು ನೋಡೋ ಸಮಯದಲ್ಲಿ ಗಿಲ್ಲಿ ಅವರೇ ವಿನ್ನರ್ ಆಗ್ತಾರೆ ಅನ್ನೋದು ತುಂಬ ಅಂದರೆ ತುಂಬ ಗೊತ್ತಾಗುತ್ತೆ. ಸೊ ಆದರೆ ಇಲ್ಲಿ ದೃವಂತ್ ಅವರೇ ಹೆಚ್ಚು ಬಾಲ್ ಹಾಕಿರೋದು. ಸೊ ಅವರು ಒಂಥರ ಹೆಂಗಂತಂದರೆ ಕೊನೆ ಮೂಮೆಂಟ್ನಲ್ಲಿ ಫಿನಿಕ್ಸ್ ಅಂತೆ ಅವರು ಎದ್ದು ಬಂದಂಗೆ ಆ ಆಟದಲ್ಲಿ ಆ ರೀತಿಯಾಗಿ ಆಟ ಆಡಿದ್ದಾರೆ. ಅವ್ರಿಗೆ ಹೆಂಗಂತಂದರೆ ಸ್ಟಾರ್ಟಿಂಗು ಎಷ್ಟೇ ಬಾಲ್ಗಳನ್ನು ಎಸಿತಾ ಹೋದ್ರೂ ಸಹಿತ ಆ ಬಾಲ್ಗಳು ಆ ಚೌಕಟ್ಟಿನಲ್ಲಿ ಹೋಗಿ ಕೂತ್ಕೊಳ್ತಾ ಇರೋದಿಲ್ಲ. ಆದರೆ ಗಿಲ್ಲಿ ಅವರು ಆರಂಭದಲ್ಲಿ ಅವರು ಏನು ಬಾಲ್ಗಳನ್ನು ಎಸಿತಾ ಹೋಗುವಂಥ ಸಂದರ್ಭದಲ್ಲಿ ಅವರು ಹಾಕುವ ಬಾಲ್ ಎಲ್ಲವೂ ಕೂಡ ಆ ಚೌಕಟ್ಟಿನಲ್ಲೇ ಫಿಕ್ಸ್ ಆಗ್ತಾ ಇತ್ತು. ಸೊ ಅದರಂತೆ ಒಂದು ಮಿನಿಮಮ್ 4ರಿಂದ 5 ಬಾಲ್ಗಳನ್ನು ಅಲ್ಲಿ ಗಿಲ್ಲಿ ಅವರು ಆ ಚೌಕಟ್ಟಿನಲ್ಲಿ ಕೂರಿಸಿದ್ದನ್ನು ನೋಡಿ. ಸೊ ಎಲ್ಲರೂ ಕೂಡ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಶಿಳ್ಳೆ ಚಪ್ಪಾಳೆಗಳನ್ನು ಹಾಕ್ತಾ ಇದ್ದಾರೆ ಸಪೋರ್ಟ್ ಮಾಡ್ತಾ ಇರೋರು. ನಂತರ ಇಲ್ಲಿ ಧ್ರುವಂತ್ಗೆ ಅಶ್ವಿನಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ನಂತರ ದೃವಂತ್ ಅವರು ಎಷ್ಟೇ ಪ್ರಯತ್ನ ಪಟ್ಟರು ಸಹಿತ ಆ ಬಾಲ್ಗಳು ಚೌಕಟ್ಟಿನಲ್ಲಿ ಕೂರ್ತಾನೆ ಇರೋದಿಲ್ಲ. ಕೊನೆಯ ಮೂಮೆಂಟ್ನಲ್ಲಿ ಅವರ ಚೌಕಟ್ಟಿನಲ್ಲಿ, ಅವರ ಚೌಕಟ್ಟು ಎಲ್ಲೋ ಬಾಲ್ಗಳನ್ನು ಫಿಕ್ಸ್ ಮಾಡ್ತಿರೋದನ್ನು ನೋಡಿ ನೀವು. ಸೊ ಅವರ ಚೌಕಟ್ಟಿನಲ್ಲಿ 5ಕ್ಕಿಂತ ಹೆಚ್ಚು ಬಾಲ್ಗಳು ಇರೋದನ್ನು ನೀವು ನೋಡ್ಬೋದು. ಸೊ ಇಲ್ಲಿ ವಿನ್ನರ್ ದೃವಂತ್ ಅನ್ನೋದು ಆಲ್ಮೋಸ್ಟ್ ಕನ್ಫರ್ಮ್ ಆಗುತ್ತೆ. ಅದಲ್ಲದೆ ಲೈವ್ನಲ್ಲಿ ಯಾರೆಲ್ಲ ನೋಡ್ತಾ ಇದ್ದೀರಲ್ಲ, ಸೊ ಅವ್ರಿಗೆ ಇನ್ನಷ್ಟು ಕನ್ಫರ್ಮೇಷನ್ ಅಂತಂದರೆ ನೋಡಿ, ಬಿಗ್ ಬಾಸ್ ಮನೆಯಲ್ಲಿ ಈಗ ಫಿನಾಲೆ ಕಂಟೆಂಡರ್ ಅಂತ ಹೇಳಿ ಒಂದಷ್ಟು ಅಂತಂದರೆ ಬಿಗ್ ಬಾಸ್ ಮನೆಯಲ್ಲಿರೋ ಎಲ್ಲ ಸ್ಪರ್ಧಿಗಳ ಒಂದು ಫೋಟೋಗಳನ್ನು ಹಾಕಿದ್ದಾರೆ. ಸೊ ಅದರಲ್ಲಿ ಈ ವಾರದ ಆಟದಿಂದ ಯಾರು ಹೊರಗುಳಿತಾರೆ, ಈ ಫಿನಾಲೆ ಟಿಕೆಟ್ ಆಟದಿಂದ ಯಾರು ಹೊರಗುಳಿತಾರೆ ನೋಡಿ, ಅವರ ಒಂದು ಫೋಟೋಗೆ ಇಂಟು ಮಾರ್ಕನ್ನು ಹಾಕಿದ್ದಾರೆ, ರೆಡ್ ಮಾರ್ಕನ್ನು ಹಾಕಿದ್ದಾರೆ, ಇವರು ಆಟದಿಂದ ಹೊರಗೆ ಬಂದರು ಅಂತ ಹೇಳಿ. ಸೊ ಆ ಒಂದು ಇದರಲ್ಲಿ ಈಗ ಗಿಲ್ಲಿ ಫೋಟೋಗೆ ಮಾರ್ಕ್ ಮಾಡಿದ್ದಾರೆ, ದೃವಂತ್ ಅವರ ಫೋಟೋಗೆ ಇಲ್ಲಿ ಗ್ರೀನ್ ಮಾರ್ಕ್ ಇದೆ. ಸೊ ಅದನ್ನು ನೋಡಿದ್ರೆ ಇಲ್ಲಿ ದೃವಂತ್ ಅವರು ಆಟದಲ್ಲಿ ಮುಂದುವರಿತಾರೆ. ಮತ್ತೆ ಇವರು ಏನಾದರೂ ಸೆಲೆಕ್ಟ್ ಮಾಡ್ತಾರಾ ಅಂದರೆ ಇನ್ನು ನನ್ನ ಜೊತೆಗೆ ಯಾರು ಆಟ ಆಡಬೇಕು ಅನ್ನೋದನ್ನು ಇವರೇ ಸೆಲೆಕ್ಟ್ ಮಾಡ್ತಾರಾ, ಅಥವಾ ಮತ್ತೆ ಇನ್ನೊಂದು ರೀತಿಯಾದಂಥ ಟ್ವಿಸ್ಟ್ ಇರುತ್ತೆ ಆಟಕ್ಕೆ. ಸೊ ಇವರು ಯಾವ ರೀತಿಯಾಗಿ ಫೈನಲ್ವರೆಗೂ ಹೋಗಿ ಆಟ ಆಡಿ ಟಿಕೆಟನ್ನು ಎತ್ಕೊಳ್ತಾರೆ, ಮೊದಲ ಟಿಕೆಟನ್ನು ಪಡಿತಾರೆ ಅನ್ನೋದನ್ನು ನಾವು ಕಾದು ನೋಡಬೇಕಾಗತ್ತೆ. ಇನ್ನು ಮಿಡ್ ವೀಕ್ ಎವಿಕ್ಷನ್ ವಿಚಾರ ಅಂತ ಬಂದರೆ ಇಲ್ಲಿ ಕಾವ್ಯ ಮತ್ತು ರಾಶಿಕಾ ಹಾಗೆ ದೃವಂತ್ ಈ ಮೂವರಲ್ಲಿ ಒಬ್ಬರು ಯಾರಾದರೂ ಮಿಡ್ ವೀಕಲ್ಲಿ ಎವಿಕ್ಟ್ ಆಗಿ ಹೋಗೋ ಸಾಧ್ಯತೆ ಇದೆ ಅನ್ನೋದು ತುಂಬ ಕೇಳಿ ಬರ್ತಾ ಇರುವಂತಹ ಸುದ್ದಿ. ಯಾಕಂತಂದರೆ ರಾಶಿಕಾ ವಿಚಾರ ಅಂತ ನೋಡಿದ್ರೆ ನಿನ್ನೆ ರಕ್ಷಿತಾ ಜೊತೆಗೆ ಬಿಹೇವ್ ಮಾಡಿದ್ದನ್ನು ನೋಡಿದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ರಾಶಿಕಾಗೆ ಒಂದು ಸ್ವಲ್ಪ ಹಿಡಿಶಾಪ ಹಾಕ್ತಿದ್ದಾರೆ, ಇವರು ಫಿಟ್ ಅಲ್ಲ ಅನ್ನೋ ರೀತಿಯಾಗಿ. ಬಟ್ ಆಟ ಅಂತ ಬಂದರೆ ರಾಶಿಕಾ ತುಂಬ ಚೆನ್ನಾಗಿ ಆಟ ಆಡ್ತಾರೆ. ಈ ಟಿಕೆಟು ಫಿನಾಲೆ ಆಟದಲ್ಲಿ ಅವ್ರು ಯಾವ ರೀತಿಯಾಗಿ ಆಟ ಆಡಿ ಟಿಕೆಟ್ ತಗೊಳ್ತಾರೆ ಇಲ್ಲ ಅನ್ನೋದನ್ನು ನಾವು ಕಾದು ನೋಡೋಣ. ಇನ್ನು ದೃವಂತ್ ಅವ್ರನ್ನ ನೋಡಿದ್ರೆ ಈಗ ಗಿಲ್ಲಿ ಜೊತೆಗೆ ಆಟ ಆಡ್ತಾ ಇರೋ ಆ ರಭಸವನ್ನು ನೋಡ್ತಾ ಇದ್ರೆ ಇವರು ಏನಾದ್ರೂ ಫಿನಿಕ್ಸ್ ಅಂತೆ ಕೊನೆ ಮೂಮೆಂಟ್ನಲ್ಲಿ ಏನಾದರೂ ಗೆಲ್ಬೋದಾ, ಮೊದಲ ಟಿಕೆಟ್ ಪಡಿಬೋದಾ, ಕಾದು ನೋಡೋಣ. ಇನ್ನು ಕಾವ್ಯ ವಿಚಾರ ಅಂತ ಬಂದರೆ ಅವ್ರ ಆಟದಲ್ಲಿ ತುಂಬ ಅಂದರೆ ತುಂಬ ಝೀರೋ. ತುಂಬ ಬಹುಶಃ ಆಟದಲ್ಲಿ ಎಲ್ಲೋ ಒಂದು ಕಡೆ ಆಟದಲ್ಲಿ ಏನೋ ಗೆದ್ದಿರೋದುಂಟು, ಬಟ್ ಆಟ ಅಂತ ಬಂದರೆ ಅವರು ಅಷ್ಟಾಗಿ ಪರ್ಫಾರ್ಮೆನ್ಸ್ ಇಲ್ಲ. ಅದರ ಹೊರತಾಗಿ ಅವರು ಮಾತು ಮತ್ತು ಏನಾದರೂ ನಿರ್ಧಾರ ಇದೆಲ್ಲದರಲ್ಲಿ ಒಂದು ಸ್ವಲ್ಪ ಮಾತಾಡ್ತಾರೆ, ಸೌಂಡಲ್ಲಿದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ. ಮತ್ತು ಗಿಲ್ಲಿ ಜೊತೆ ಹೆಚ್ಚಾಗಿರೋ ಕಾರಣಕ್ಕಾಗಿ ಕೂಡ ಅವರು ಬಿಗ್ ಬಾಸ್ ಮನೆಯಲ್ಲಿ ಒಂದು ರೀತಿ ಫೇಮಸ್ ಕಂಟೆಸ್ಟೆಂಟ್ ಅಂದರೂ ಕೂಡ ತಪ್ಪಿಲ್ಲ. ಸೊ ಕಾದ್ ನೋಡೋಣ ಈ ಮೂವರಲ್ಲಿ ಯಾರಿಗೆ ಟಿಕೆಟು ಫಿನಾಲೆ ಲಕ್ ಒಲಿಯುತ್ತೆ, ಯಾರಿಗೆ ಸಿಗುತ್ತೆ. ಒಂದು ವೇಳೆ ಸಿಕ್ಕಿಲ್ಲ ಅಂತ ಅನ್ಕೊಳ್ಳಿ, ಈ ಮೂವರಲ್ಲಿ ಒಬ್ರು ಗೇಟ್ ಪಾಸ್ ತೆಗೆದುಕೊಳ್ತಾರೆ ಬಿಗ್ ಬಾಸ್ ಮನೆಯಿಂದ, ಅವರು ಹೋಗುವವರು ಯಾರಾಗಿರ್ತಾರೆ ಅನ್ನೋದನ್ನ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಈಗ ಗಿಲ್ಲಿ ಅವರು ಆಟದಲ್ಲಿ ಸೋತಿದಾರಲ್ವಾ, ಸೊ ಈಗ ಮುಂದೆ ಕತೆ ಏನು ಅಂತ ಕೇಳ್ಬೋದು ನೀವು. ಕೊನೆಯದಾಗಿ ಏನಂತಂತಂದ್ರೆ ಈಗ ಅವರು ಟಿಕೆಟು ಫಿನಾಲೆಯಿಂದ ಆಟದಿಂದ ಹೊರಗೆ ಬಂದಿದ್ದಾರಪ್ಪ, ಬಟ್ ಇವ್ರ ಕೈ ಹಿಡಿಯೋ ಲಕ್ ಯಾವುದು ಅಂತಂದ್ರೆ ಓಟು. ಜನಗಳ ಅಭಿಮಾನ ಅಂತೂ ಅಪಾರವಾಗಿದೆ. ಈಗ ಕಳೆದ ಸೀಸನ್ ವಿಚಾರವನ್ನೇ ತೆಗೆದುಕೊಂಡ್ರೆ ಹನುಮಂತ್ ಲಮಾನಿಗೆ 5 ಕೋಟಿಗಿಂತ ಹೆಚ್ಚು ಓಟ್ಗಳು ಬಿದ್ದಿದ್ವು. ಸೊ ಅವರಿಗಿಂತ ಹೆಚ್ಚು ಪ್ರಚಾರದಲ್ಲಿ ಈಗ ಗಿಲ್ಲಿ ಅವರು ಇದ್ದಾರೆ ಅನ್ನೋದು ಕೇಳಿ ಬರ್ತಾ ಇದೆ. ಸೊ ಇವರಿಗೆ ಅವ್ರಿಗಿಂತ ಹೆಚ್ಚು ಓಟ್ಗಳು ಬೀಳೋ ಸಾಧ್ಯತೆಯೂ ಕೂಡ ಇದೆ. ಕಾದ್ ನೋಡೋಣ. ಓಟುಗಳೇ ಆಧಾರ ಅಂತ ಅಂದರೆ ಇಲ್ಲಿ ಗಿಲ್ಲಿ ಅವರೇ ವಿನ್ನರ್ ಆಗ್ತಾರೆ. ಟಾಸ್ಕೆ ಮಾನದಂಡ ಅಂತಂದರೆ ಇಲ್ಲಿ ರಘು ಅಥವಾ ಧನುಷ್ ಅಥವಾ ಇನ್ಯಾರಾದ್ರೂ ವಿನ್ನರ್ ಆಗ್ಬೋದು. ಕಾದ್ ನೋಡೋಣ ಏನಾಗ್ಬೋದು ಅಂತ ಹೇಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದಲ್ಲಿ ಸಿಗೋಣ. ಈ ಅನಲೈಸೇಷನ್ ಬಗ್ಗೆ ಅಭಿಪ್ರಾಯನ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಸಿಗೋಣ, ನಮಸ್ತೆ.